ಎಮರ್ಜೆನ್ಸಿ ಅಂತ ಇಂದಿರಾ ಗಾಂಧಿಯವರು nineteen seventy five June twenty ಫಿಫ್ತಕ್ಕೆ ಏನು ಅನೌನ್ಸ್ ಮಾಡಿದ್ದು ಮಾಡಿದರು. ಅದರಿಂದ ನಮಗೆ ತುಂಬ ಆಘಾತ ಆಗಿತ್ತು. ನನ್ನ ಪಾಸ್ಪೋರ್ಟು ಇಂಪೌಂಡ್ ಮಾಡಿದ್ರು. ಅವಾಗ ತಾಯಿಯವ್ರಿಗೆ ಮಾತಾಡಿದಾಗ ಅವರು ತುಂಬ ನನಗೂ ಆಶ್ಚರ್ಯ ಅನ್ನಿಸ್ತವ್ರು. ನಾ ಹಿಂಗೆ ಒಬ್ಬ ಇವನು ಭೇಟಿಯಾಗಿದ್ದೇನೆ ಹಂಗಂತ ಹೇಳಿದಾಗ ಅವಾಗ ಅವ್ರು ಹೇಳಿದರು ಎರಡು ಕಂಡೀಷನ್. ಅದು ಏನು ಕಂಡೀಷನ್? ನಾವು ಒಂದು, ನನ್ನ ಸೊಸಿ ಹಾಗೂ ಸೊಸಿ ಅದ ಇಲ್ಲಿ ಬರಬೇಕು, ಇಲ್ಲಿ ಲಗ್ನ ಆಗಬೇಕು. ಎರಡನೇದು ಏನಪ್ಪ ಅಂತಂದ್ರೆ ಆಕಿ ಲಿಂಗಾಯತ ಆಗಬೇಕು. ಮೂಲತಃ ನಮ್ಮ ತಂದೆಯವರ ಊರು ಬೆಳವಣಿಗೆ ಅಂತ ಒಂದು ಗ್ರಾಮ, ಇದು ರೋಣ ತಾಲೂಕದಲ್ಲಿ, ಈಗ ಗದಗ ಜಿಲ್ಲೆಯೊಳಗೆ, ಮೊದಲು ಧಾರವಾಡ ಜಿಲ್ಲೆಯೊಳಗಿತ್ತು. ಅದು ನಮ್ಮ ತಂದೆಯವರ ಊರು. ಆದರೆ ನಾನು ಶಾಲೆ ಫಸ್ಟ್ ಸ್ಟ್ಯಾಂಡರ್ಡ್ದಿಂದ ಪಿ ಯು ಸಿವರೆಗೆ ಓದಿದ್ದು ಬಿಜಾಪುರದಲ್ಲಿ, ಅದು ತಾಯಿಯವರ ತವರು ಮನೆ. ಸೊ ನನ್ನ ಗೆಳೆಯರ ಬಳಗದೆಲ್ಲ ಹೆಚ್ಚು ಅಲ್ಲಿದ್ದಿದ್ದಾರೆ.
ಓಕೆ
ಸೊ ನಮ್ಮ ನೇಟಿವ್ ಪ್ಲೇಸ್ದೊಳಗೆ ಅಷ್ಟು ನನಗೆ ಗೊತ್ತಿಲ್ಲ ಭಾಳ.
ಓಕೆ ಬಾಲ್ಯದು ಯಾವ ರೀತಿ ಐತ್ರಿ ನಿಮ್ದು?
ಬಾಲ್ಯ ಹೆಚ್ಚಾಗಿ ನಾನು ನೈಂಟಿ ಪರ್ಸೆಂಟ್ ಎಲ್ಲ ಬಿಜಾಪುರದಲ್ಲಿ ರೀ. ನಮ್ಮ ಪ್ರಾಪರ್ಟಿ ಬಗ್ಗೆ ಏನೊಂದು ಡಿಸ್ಪ್ಯೂಟ್ ಅದಿತ್ತು, ಅದು ಸೆಟ್ಲ್ ಆದಮೇಲೆ ವೆಕೇಷನ್ಗೆ ಮಾತ್ರ ನಾನು ಬೆಳವಣಿಗೆಗೆ ಹೋಗ್ತಾಯಿದ್ದೆ. ನಮ್ಮ ತಂದೆಯವರು ಏನು ಬಿಜಾಪುರಕ್ಕೆ ಬಂದರು, ನಾನು ಐದು ವರ್ಷ ಇದ್ದಾಗೆ ಅವರು ತೀರಿ ಹೋದರು.
ಓಕೆ.
ಸೊ ಹೀಗಾಗಿ ನಮ್ಮ ತಾಯಿಯವರೇ ಎಲ್ಲ ಜವಾಬ್ದಾರಿ ತಗೊಂಡು ನಮ್ಮನ್ನು ಕಷ್ಟಪಟ್ಟು ಬೆಳೆಸ್ತಾರೆ.
ನಿಮ್ಮ ಪೂರ್ತಿ ಹೆಸರು ಎಸ್ ಆರ್ ಹಿರೇಮಠ? ಪೂರ್ತಿ ಹೆಸರು
ಸಂಗಯ್ಯ ರಾಚಯ್ಯ ಹಿರೇಮಠ ಅಂತ.
ಓಕೆ ಓಕೆ
ರಾಚಯ್ಯ ಅಂದರೆ ನಮ್ಮ ತಂದೆಯವರ ಹೆಸರು. ಅವರು ಬೆಳವಣಿಗೆ ಒಳಗೆ ಒಂದು ಫಾರ್ಮರ್ಸ್ ಕೋಆಪ್ರೇಟಿವ್ ಇದಕ್ಕೆ ಚೇರ್ಮನ್ರಾಗಿದ್ದರು.
ಓಕೆ
ಆವಾಗ ಅವರು ಬಡವರ ಪರವಾಗಿ ಸಂತೆ ಊರು ಮಧ್ಯದಲ್ಲೇ ಆಗ್ತಾಯಿತ್ತು, ಅದು ಬಡವರಿಗೆ ಅನುಕೂಲ ಆಗ್ತಾಯಿತ್ತು. ಆದರೆ ಕೆಲವು ಶ್ರೀಮಂತ ವರ್ತಕರು ಅದನ್ನು ಊರು ಹೊರಗೆ ಅವರ ಅಂಗಡಿಗಳೆಲ್ಲ ಎಲ್ಲಿವೆ ಅಲ್ಲಿಗೆ ಶಿಫ್ಟ್ ಮಾಡಿ ಅದನ್ನು ಇದು ಮಾಡಿ ಅವರೇನೋ ಕೆಲವು ಸೌಕರ್ಯಗಳನ್ನ ಕೊಟ್ಟು ಹೆಚ್ಚಿಗೆ ಮಾಡಬೇಕಂತ ಮಾಡಿದರು. ಆದರೆ ಬಡವರಿಗೆ ಅದು ಬೇಕಾಗಿರಲಿಲ್ಲ. ಸೊ ಆವಾಗ ಅವರವ್ರ ನಡುವೆ ಇದು ಆದಾಗ ನಮ್ಮ ತಂದೆಯವರು ಬಡವರ ಪರವಾಗಿ ಮಾಡಿದರು. ಆಮೇಲೆ ಅವ್ರನ್ನ ಮರ್ಡರೇ ಮಾಡಬೇಕಂತ ಅವರೆಲ್ಲ ಭಾಳ ಪ್ರಯತ್ನ ಮಾಡಿದರು. ಹೀಗಾಗಿ ಅವಾಗ ಊರು ಬಿಟ್ಟವರು ಅವರು. ಅವರಿಗೂ ಕೂಡ ಈಗ ಕೋರ್ಟೇನು ನಾನು ಯಾವ ರೀತಿ ಮಾಡ್ತಾಯಿದ್ದೇನೆ, ಕೋರ್ಟದಲ್ಲಿ ಆ ವ್ಯಾಜ್ಯ ಹೋದಾಗ ಬಡವರ ಪರವಾಗಿ ಆಯಿತು.
okay
ಅದು ಅವರಿಗೆ ಭಾಳ ಸಿಟ್ಟಾಗಿತ್ತು.
okay
ಆದರೆ ಅವರು ಊರು ಬಿಟ್ಟ ನಂತರ ಮೊದಲು ಗದಗಿಗೆ ಹೋಗಿ ಯಾವ ಅಲ್ಲಿ ಕೋರ್ಟಲ್ಲಿ ನಡೀತಾ ಇತ್ತು ಆ ಕೋರ್ಟಿನ ತೀರ್ಪನ್ನು ತೆಗೆದುಕೊಂಡು ಪೊಲೀಸರಿಗೆ ಹೇಳಿ ಇಲ್ಲೇ ಉದ್ರಿಸ್ ಏನೋ ಒಂದೇನೋ ವಾತಾವರಣ ತುಂಬ ಗಂಭೀರವಾಗಿತ್ತು, ಅದನ್ನೆಲ್ಲ ಸರಿಪಡಿಸಿ ಬಡವರ ಪರವಾಗಿ ನಿಲ್ಲಲಿಕ್ಕೆ ಅವರನ್ನೆಲ್ಲ ಹೇಳಿ ಆಮೇಲೆ ಬಿಜಾಪುರಕ್ಕೆ ಹೋದವರು. ಅವರು ಮತ್ತೆ ಮರಳಿ ಹೋಗಲಿಲ್ಲ.
ವಿದ್ಯಾಭ್ಯಾಸದೊಳಗೆ ಯಾವ ರೀತಿ ಇದ್ರಿ ನೀವು ಮೊದಲು ಸರ್?
ವಿದ್ಯಾಭ್ಯಾಸ ಸ್ವಲ್ಪ ಅದೇನಂತಾರೆ, ನಾನು ವಿದ್ಯಾಭ್ಯಾಸದ ಕಡೆಗೆ ಆಸಕ್ತಿ ಇತ್ತು.
ಓಕೆ.
ಆದರೆ ಫೋರ್ತ್ ಸ್ಟ್ಯಾಂಡರ್ಡ್ದೊಳಗೆ ಒಂದೇನೋ ಸ್ಕಾಲರ್ಶಿಪ್ ಸಲುವಾಗಿ ಟ್ರೈ ಮಾಡಿದೆ. ಸೊ ಅದು ಯಶಸ್ವಿ ಆಯಿತು. ಸೊ ಅದರಿಂದ ಒಂದು ಸ್ವಲ್ಪ ಆತ್ಮವಿಶ್ವಾಸ ಬೆಳೆದು ಸೆವೆಂತ್ ಸ್ಟ್ಯಾಂಡರ್ಡ್ ಒಳಗೆ ನಾನು ಸ್ಕೂಲಿಗೆ ಮೊದಲನೇ ರ್ಯಾಂಕು ಬಂದೆ.
ಫಸ್ಟ್ ರ್ಯಾಂಕ್ ಬಂತು.
ಆಮೇಲೆ ಎಸ್ ಎಸ್ ಸಿಯಲ್ಲಿ ಬೋರ್ಡಿಗೆ ಇಡೀ ಎಸ್ ಎಸ್ ಎಲ್ ಸಿ ಬೋರ್ಡಿಗೆ ಸೆಕೆಂಡ್ ರ್ಯಾಂಕ್ ಬಂದೆ. ಹೀಗಾಗಿ ಅವಾಗ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ ನನಗೆ ಬಂತು. ಆಮೇಲೆ ಪಿ ಯು ಸಿಯಲ್ಲಿ ಮತ್ತೆ ಯೂನಿವರ್ಸಿಟಿಗೆ ರ್ಯಾಂಕ್ ಬಂದೆ, ಮೊದಲು ಫಸ್ಟ್ ರ್ಯಾಂಕ್. ಸೊ ಹಿಂಗಾಗಿ ಆಮೇಲೆ ಇಂಜಿನಿಯರಿಂಗ್ ಕಾಲೇಜು, ಈ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜ್ ಅಂತೇನು Hubballi, ಹಾಂ B V B engineering college of engineering and technology.
B B Hubli. Okay
So ಅಲ್ಲಿ ನಾನು ಬಿ ಎ ಮಾಡಿದೆ, ಅಲ್ಲಿನೂ ಕೂಡ ಫಸ್ಟ್ ರ್ಯಾಂಕ್ ಬಂತು. ಅಲ್ಲೇ ಒಂದು ವರ್ಷ ಲೆಕ್ಚರರ್ ಆಗಿದ್ದು ನನಗೆ ಫೆಲೋಶಿಪ್ ಸಿಕ್ತು ಅಮೇರಿಕಾದ ಯೂನಿವರ್ಸಿಟಿ ಒಳಗೆ. ಅಲ್ಲಿ ನಾನು ಹೋಗಿ ಮಾಸ್ಟರ್ಸ್ ಡಿಗ್ರಿ ಒಂದು ವರ್ಷ, ಸ್ವಲ್ಪ ಒಂದೆರಡು ತಿಂಗಳು ಜಾಸ್ತಿ ನಾನು ಡಿಸರ್ಟೇಷನ್ ತೊಗೊಂಡಿದ್ದೆ. ಅದಕ್ಕೆ ಮಾಡಿ ಹತ್ತು ವರ್ಷ ನಾನು ಅಮೇರಿಕನ್ ಕಾರ್ಪೊರೇಟ್ ಸ್ಟ್ರಕ್ಚರ್ ಒಳಗೆ ಬೋತ್ ಮ್ಯಾನುಫ್ಯಾಕ್ಚರಿಂಗ್ದೊಳಗೂ ಮತ್ತು ಫೈನಾನ್ಷಿಯಲ್ ಎರಡೂ ಕಡೆಗೆ ಮಾಡಿದೆ.
okay.
ಸೊ ಹತ್ತು ವರ್ಷ ಆದಮೇಲೆ ತಿರುಗಿ ನಾನು ನೈನ್ಟೀನ್ ಸೆವೆಂಟಿ ನೈನ್ ಒಳಗೆ ಭಾರತಕ್ಕೆ ವಾಪಸ್ ಬಂದೆ.
ಅಲ್ಲಿ ಯಾವ್ಯಾವ ಗಣ್ಯ ವ್ಯಕ್ತಿಗಳನ್ನ, ಭಾರತದ ಗಣ್ಯ ವ್ಯಕ್ತಿಗಳನ್ನ ಭೇಟಿಯಾದ್ರಿ ನೀವು ಅಮೆರಿಕದೊಳಗೆ?
ಗಣ್ಯ ವ್ಯಕ್ತಿಗಳಂತ ನಾನೇನು ಅಷ್ಟು ಇದು ಮಾಡಿಲ್ಲ. ಆದರೆ ನಾವು ಯಾವ ಭಾರತೀಯರು ತಿರುಗಿ ಬಂದು ನಮ್ಮ ಭಾರತಕ್ಕೆ ಬಂದು ಅದು ಗ್ರಾಮೀಣ ಪ್ರದೇಶದಲ್ಲಿ ಬಡವರ ಒಂದು ಅಭಿವೃದ್ಧಿ ಸಲುವಾಗಿ ಆಗ್ಬೋದು, ಅವರಿಗೊಂದು ಗೌರವಯುತ ಜೀವನ ಮಾಡಲಿಕ್ಕೇನೋ ಅನುಕೂಲ ಮಾಡಿಕೊಡಬೇಕು, ಆ ರೀತಿ ರೂರಲ್ ಡೆವಲಪ್ಮೆಂಟದು ಪ್ರಯತ್ನ ಮಾಡಿದವ್ರದ್ದು ಪರಿಚಯ ಆಗಿತ್ತು. ಸೊ ಅವ್ರಿಗೆ ನಾವು ನಮ್ಮದೇ ಆದ ರೀತಿಯೊಳಗೆ ಸ್ವಲ್ಪ ಹಣ ಕಲೆಕ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಒಂದು ಇಂಡಿಯಾ ಡೆವಲಪ್ಮೆಂಟ್ ಸರ್ವಿಸ್ ಅಂತ ಅಲ್ಲೊಂದು ಸಂಸ್ಥೆ ಶುರು ಮಾಡಿದ್ದೆವು ಶಿಕಾಗೋದ್ರೊಳಗೆ. ಆಮೇಲೆ ಎಮರ್ಜೆನ್ಸಿ ಅಂತ ಇಂದಿರಾ ಗಾಂಧಿಯವರು nineteen seventy five June twenty ಫಿಫ್ತಕ್ಕೆ ಏನು ಅನೌನ್ಸ್ ಮಾಡಿದ್ದು ಮಾಡಿದರು. ಅದರಿಂದ ನಮಗೆ ತುಂಬ ಆಘಾತ ಆಗಿತ್ತು.
ಆಗ ನೀವು ಅಮೆರಿಕದೊಳಗಿದ್ರಿ?
ಅಲ್ಲೇ ಇದ್ದೆ ನಾನು, ಅಮೇರಿಕಾದೊಳಗಿದ್ದೆ.
ಓಕೆ ಓಕೆ.
ಆವಾಗ ನಾವು ಒಂದು ಪ್ರಜಾಪ್ರಭುತ್ವದ ಚೌಕಟ್ಟು ಹೋಗಿಬಿಡ್ತಂದರೆ, ಸರ್ವಾಧಿಕಾರ ತಗೊಂತಂದರೆ, ಬಡವರಿಗೆ ಅವರೇನೊಂದು ಸೂಕ್ತ ಶಕ್ತಿಗಳಿವೆ, ಅವರೇನೊಂದು ತಮ್ಮ ಜೀವನ ಸುಧಾರಿಸೋದು ಸಾಧ್ಯವಿದೆ, ಅದು ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲಿ ಸಾಧ್ಯವಿದೆ. ಅದು ವಿಶೇಷವಾಗಿ ನಮಗೆ ನಮ್ಮ ದೇಶದ ಸಂವಿಧಾನ ಬಗ್ಗೆಯೂ ಬಹಳ ಗೌರವ ಇತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇನು ಪ್ರಧಾನ ಶಿಲ್ಪಿ ಅದನ್ನು ತಂದಿದ್ದರು. ಸೊ ಅದನ್ನೇ ಅವರು ಮೊಟಕುಗೊಳಿಸ್ಬೇಕಾಯ್ತು ಅವಾಗ. ಸೊ ಸಾವಿರಾರು ಆಲ್ಮೋಸ್ಟ್ ಲಕ್ಷಗಟ್ಟಲೆ ಜನರನ್ನು ಜೈಲಿನೊಳಗೆ ಹಾಕಿದ್ರು, ಇನ್ಕ್ಲೂಡಿಂಗ್ ಅವರೆಲ್ಲ ಪೊಲಿಟಿಕಲ್ ಅಪೋನೆಂಟ್ಸು. ಪ್ರೆಸ್ ಫ್ರೀಡಮ್ ಎಲ್ಲ ಹರಣ ಮಾಡಿ ಸೆನ್ಸರ್ಶಿಪ್ ಮಾಡಿದರು. ಆಮೇಲೆ ಜುಡಿಷಿಯರಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡಿದರು, ನ್ಯಾಯಾಂಗವನ್ನು. ಸೊ ಇವೆಲ್ಲ ಏನದಾವಲ್ಲ ಒಂದು ಪ್ರಜಾಪ್ರಭುತ್ವದ ಮೇಲೆ ದೊಡ್ಡ ಹೊಡೆತ. ಸೊ ಇದು ಒಳ್ಳೆಯದಲ್ಲ ಅಂಥೇಳಿ ನಾವೆಲ್ಲರೂ ಕೂಡಿಕೊಂಡು ಒಂದು ಇಂಡಿಯನ್ಸ್ ಫಾರ್ ಡೆಮಾಕ್ರಸಿ ಅಂತ ಮಾಡಿದ್ದೆವು. ಇಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರು ನಿಮಗೆ ಗೊತ್ತಿದ್ದ ಹಾಗೆ ಒಂದು ಪ್ರಮುಖ ಪಾತ್ರ ಮಾಡಿದರು. ಅವರೊಂದು ಜೆ ಪಿ ಮೂವ್ಮೆಂಟ್ ಅಂತ ಶುರು ಮಾಡಿದರು ಯುವಕರ ಜೊತೆಗೆ, ನಿಮ್ಮಂಥ ಯುವಕರ ಜೊತೆಗೆ. ಅದು ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬಂದು ಅದು ಒಂದು ಹಂತಕ್ಕೆ ಬಂದಾಗ, ಯಾವಾಗ ಅಲಹಾಬಾದ್ ಹೈಕೋರ್ಟ್ ಮಿಸಸ್ ಇಂದಿರಾ ಗಾಂಧಿಯವರ ಚುನಾವಣೆ ಹೌದು ಕರಪ್ಟ್ ಪ್ರಾಕ್ಟೀಸ್ ಮಾಡಿದ್ದಾರೆ ಅವರು ಅಂಥೇಳಿ ಅವರ ಲೋಕಸಭೆಯ ಮೆಂಬರ್ಶಿಪ್ಪನ್ನೇ ಕ್ಯಾನ್ಸಲ್ ಮಾಡ್ತದೆ. ಸೊ ಆವಾಗ ಅವರು ಸುಪ್ರೀಂ ಕೋರ್ಟಿಗೆ ಅದನ್ನು ಇದು ಮಾಡಿದರು, ಏನು ಮೇಲ್ಮನವಿ ಮಾಡಿದರು. ಸೊ ಆಮೇಲೆ ಗುಜರಾತ್ದೊಳಗೆ ಎಲ್ಲ ಬೇರೆ ಬೇರೆ ವಿರೋಧಿ ಪಕ್ಷಗಳು ಕೂಡಿ ಬಂದದ್ರಿಂದ ಅವರಿಗೆ ಅನಿರೀಕ್ಷಿತವಾಗಿ ಅಲ್ಲಿ ಸೋಲಾಗಿತ್ತು, ಎಲ್ಲ ಪಕ್ಷಗಳು ಕೂಡಿಕೊಂಡು ಏನು ಬಂದಿದ್ದು. ಸೊ ಇವೆರಡು ಘಟನೆಗಳು ಮತ್ತು ಅವಾಗಿನ ಒಂದು ವಾತಾವರಣ ಅವರು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದರು. ಸೊ ಅದಕ್ಕೆ ಮತ್ತೆ ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡೋದು ಮಹತ್ವ ಇದೆ. ಅದರ ಸಲುವಾಗಿ ಒಂದು ಅಂತಾರಾಷ್ಟ್ರೀಯ ಒಂದೇನು ಪಬ್ಲಿಕ್ ಒಪಿನಿಯನ್ನು ಮೊಬಿಲೈಸ್ ಮಾಡಬೇಕು ಅಂತ ನಾವು ತುಂಬ ಪ್ರಯತ್ನ ಮಾಡಿದೆವು ಅಲ್ಲಿ. ಸೊ ಆವಾಗ ಒಬ್ಬರು ಆನಂದ್ ಕುಮಾರ್ ಅಂತ ಪಿ ಎಚ್ ಡಿ ಮಾಡ್ತಾಯಿದ್ರು. ಅವರಿಗೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರದ್ದು ಸ್ಕಾಲರ್ಶಿಪ್ ಇತ್ತು ಯೂನಿವರ್ಸಿಟಿ ಆಫ್ ಶಿಕಾಗೋದಲ್ಲಿ. ನಾನು ಶಿಕಾಗೋದಲ್ಲೇ ಇದ್ದೆ ಹತ್ತು ವರ್ಷ. ಸೊ ಆವಾಗ ಅವರು ನಾವು ಕೂಡಿ ಇನ್ನಿತರ ಕೂಡ್ಕೊಂಡು ಏನು ಮಾಡಿದೆವು, ಅವ್ರು ಸ್ಕಾಲರ್ಶಿಪ್ ರದ್ದು ಮಾಡಿದರು, ನನ್ನ ಪಾಸ್ಪೋರ್ಟು ಇಂಪೌಂಡ್ ಮಾಡಿದ್ರು ಅವಾಗ. ಸೊ ಇವೆಲ್ಲ ಏನು ತೋರಿಸ್ತದಂದರೆ, ಯಾವ ಸರ್ಕಾರಗಳು ಅಧಿಕಾರದ ದುರುಪಯೋಗ ಮಾಡ್ತಾರೆ ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಸಂವಿಧಾನ, ಸಾಮಾನ್ಯ ಜನರು ನಾವೇನಿದ್ದೇವೆ ನಮ್ಮನ್ನೇ ಮಾಲೀಕರನ್ನಾಗಿ ಮಾಡಿದೆ. ಇವರು ಯಾರೇ ಇರಲಿ, ಮುಖ್ಯಮಂತ್ರಿ ಆಗಿರಲಿ, ಕ್ಯಾಬಿನೆಟ್ ಮಿನಿಸ್ಟರ್ ಇರಲಿ, M L A, M P, prime minister, ಯಾರೇ ಇರಲಿ, ಅವರೆಲ್ಲರೂ ಪಬ್ಲಿಕ್ ಸರ್ವೆಂಟ್ಸ್. ಅವರು ಸಂವಿಧಾನದ ಮೇಲೆ ಕೈಯಿಟ್ಟು ಸಂವಿಧಾನದ ಚೌಕಟ್ಟಿನಲ್ಲಿ ಸೀಮಿತ ಸಮಯಕ್ಕೆ ನಾವು ನಮ್ಮ ಅಧಿಕಾರ ಏನು ಅವ್ರಿಗೆ ಕೊಟ್ಟಿದ್ದೇವೆ ನಮ್ಮ ಪ್ರತಿನಿಧಿ ಆಗಲಿಕ್ಕೆ, ಆ ಚೌಕಟ್ಟಿನೊಳಗೆ ಮಾಡೋದು ಬಿಟ್ಟು ಮಾಡಬಾರ್ದನ್ನು ಮಾಡಿದಾಗ ನಾವು ಅದನ್ನು ಪ್ರತಿಭಟನೆ ಮಾಡೋದು ನಮ್ಮ ಮೂಲಭೂತ ಹಕ್ಕಿದೆ. ಸೊ ನಮಗೆ ಕೂಡ ಇವತ್ತು ವಿಶ್ವಾಸ ಅನಿಸೋದಿಲ್ಲ. ಏನಂದರೆ ಐವತ್ತು ವರ್ಷ ಆಗ್ತದೆ ಈಗ ಮುಂದಿನ ತಿಂಗಳ.
ಓಕೆ.
ಒಂದು ಪೆಂಗ್ವಿನ್ದವರು ಒಬ್ಬ ಉತ್ಕೃಷ್ಟ ಸೀನಿಯರ್ ಜರ್ನಲಿಸ್ಟು, ಆಥರು ಆಸಕ್ತಿ ತಗೊಂಡು ಬರೆದಿದ್ದಾರೆ. ಆ ಪುಸ್ತಕ ಬರ್ತಾಯಿದೆ ಜೀವನದೊಳಗೆ. ಸೊ ಕೆಲವೇ ಜನರು ನಾವೊಂದು ಪ್ರಾಮಾಣಿಕತನದಿಂದ, ಒಂದು ಕಳಕಳಿಯಿಂದ, ನಾವೇನಾದರೂ ಆದರ್ಶದಿಂದ ಪ್ರೇರಿತರಾಗಿ ಕೆಲಸ ಮಾಡಿದರೆ ಅದು ತನ್ನದೇ ಆದ ಮಹತ್ವ ಇದೆ ಅನ್ನೋದು ನಮಗೂ ಕೂಡ ಆವಾಗ ಅನಿಸಿರಲಿಲ್ಲ. ಆದರೆ ನಮ್ಮ ಆತ್ಮಸಂತೃಪ್ತಿಗೆ ಇಲ್ಲಿ ತಿರುಗಿ ಬಂದು ಬಡವರ ಜೊತೆಗೆ ಏನು ಕೆಲಸ ಮಾಡಬೇಕಂತ ಮಾಡಿದ್ದೆವು, ಆ ಒಂದು ಪ್ರಜಾಪ್ರಭುತ್ವದ ಚೌಕಟ್ಟು ಮಹತ್ವ ಅಂತ ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ ಇಷ್ಟು.
ನಿಮ್ಮ ಮದುವೆ ಯಾವಾಗತ್ರಿ?
ನಾನು ಮದುವೆ ಆಗಿದ್ದು ನೈನ್ಟೀನ್ ಸೆವೆಂಟಿ ಟೂ ಡಿಸೆಂಬರ್ ಒಳಗೆ.
ಎಲ್ಲಿ, ಅಮೇರಿಕಾದೊಳಗಾತೇನು ಇಲ್ಲಿ?
ನಮ್ಮದಾಗಿದ್ದು ಇದರೊಳಗೆ, ಅಲ್ಲಿ ಹುಬ್ಬಳ್ಳಿಯೊಳಗೆ, ದೇಶಪಾಂಡೆ ನಗರದ.
ಓಕೆ. ಅಂದ್ರೆ ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್?
ಇದು ಲವ್ ಮ್ಯಾರೇಜ್. ಅಂದರೆ ನಾ ಏನು ಅಮೇರಿಕಾದಲ್ಲಿದ್ದೆ ಅವಾಗ
ಓಕೆ.
ನಮ್ಮ ಪರಿಚಯ ಆಗಿದ್ದು, we fell in love ಅದು ಅವಾಗೆ. ಆದರೆ ನಮ್ಮ ತಾಯಿಗೆ ನಾನು ನನ್ನ ಮೇಲೆ ಭಾಳ ಪ್ರೀತಿ. ಸೊ ಹೀಗಾಗಿ ನಾನು ಇಲ್ಲಿಗೆ ಬಂದು ಅದ್ರ ಸಲುವಾಗಿ ಒಂದು ಸ್ಪೆಷಲ್ ಬಂದಿದ್ದೆ. ಒಂದು ತಾಯಿಯವ್ರಿಗೆ ಮಾತಾಡಿದಾಗ ಅವರೊಂದು ತುಂಬ ನನಗೂ ಆಶ್ಚರ್ಯ ಅನ್ನಿಸ್ತವ್ರು. ನಾ ಹಿಂಗೆ ಒಬ್ಬ ಇವನು ಭೇಟಿಯಾಗಿದ್ದೇನೆ ಹಂಗಂತ ಹೇಳಿದಾಗ ಅವರಂದ್ರು, ನೀವು ಅವ್ರು ಕೂಡ ಸುಖದಿಂದ ಜೀವನ ಮಾಡ್ತೀವಿ ಅಂತ ಅನ್ನಿಸ್ತಾ. ನನಗೆ ಭಾಳ ಆಶ್ಚರ್ಯ ಆಯಿತು. ಮೊದಲು ಏನೋ ಒಂದು ದೊಡ್ಡ ರಾದ್ಧಾಂತ ಮಾಡೋದು ಅಂತ. ಆದರೆ ಅವರು ಒಳ್ಳೆ ಹಾಂ ನನಗೆ ಯಾಕಂದ್ರೆ ಅವ್ರೇನು ಹೇಳಿದರು, ಅಮೇರಿಕಾಕ್ಕೆ ಹೋಗು, ಆದರೆ ಬರಬೇಕು.
ಅಂದ್ರೆ ಅಂಜ್ಕೊಂತ ಬಂದಿದ್ರಿ ನೀವು, ಏನು ರೆಸ್ಪಾನ್ಸ್ ಕೊಡ್ತಾರಂತೇಳಿ.
ಈ ಹಂಗೆ ಗಾಂಧಿ, ಆಮೇಲೆ ನೆಹರು, ಜಯಪ್ರಕಾಶ್ ನಾರಾಯಣ, ಇವರೆಲ್ಲ, ಸುಭಾಷ್ ಚಂದ್ರ ಬೋಸ್, ಇವರೆಲ್ಲ ಹೊರಗಿದ್ದು ಬಂದವರೇ ಎಲ್ಲ. ಸೊ ಅವ್ರಿಗತ್ಲೆ ದೇಶಕ್ಕೆ ಮಾಡುವ ಅನ್ನೋದಿತ್ತು. ಅದಕ್ಕೆ ಅಲ್ಲಿ ಲಗ್ನದು ಆಗಬೇಡ. ಸೊ ಆದ್ರೆ ಅವ್ರಿಗೆ ಖುಷಿ ಅನ್ನಿಸ್ತು ಬಂದು ಅವರ ಅನುಮತಿ ಕೇಳಿ. ಅವಾಗ ಅವ್ರು ಹೇಳಿದರು ಎರಡು ಕಂಡೀಷನ್. ಅದೇ ಏನು ಕಂಡೀಷನ್? ನಾವು ಒಂದು, ನನ್ನ ಸೊಸಿ ಆಗೋ ಸೊಸಿ ಅದ ಇಲ್ಲಿ ಬರಬೇಕು, ಇಲ್ಲಿ ಲಗ್ನ ಆಗಬೇಕು. ಎರಡನೇದು ಏನಪ್ಪ ಅಂತಂದ್ರೆ ಆಕಿ ಲಿಂಗಾಯತ ಆಗಬೇಕು. ನಂದೇ ಮೊದಲನೇದು ಏನು ಪ್ರಶ್ನೆ ಇಲ್ಲ, ನಾವು ಮಾತಾಡಿದೆವು ಇಲ್ಲೇ ಲಗ್ನ ಮಾಡ್ಬೇಕಂತ ಮಾಡೆವು. ಆದರೆ ಎರಡನೇದು ಇದು ಜಿ ನನಗೆ ನಿನ್ನ ಆರ್ಗ್ಯುಮೆಂಟ್ಸ್ ಅದು ಬೇಕಾಗಿಲ್ಲ, ಇದು ನಂದಿದೆ, ನನ್ನ ಆಗೋ ಸೊಸೆಗೆ ಹೋಗಿ ಹೇಳು, ಆಕೆಗೆ ಉತ್ತರ ಕಳಿಸು, ಇಷ್ಟೇ. ಸೊ ನಾನು ಹೋಗಿ ಹೇಳಿದೆ, ಆಕೆಗೂ ಮೊದಲ ಅರ್ಥ ನಾ ಹೇಳಿದೆ, ಹನ್ನೆರಡನೇ ಶತಮಾನದ ಶರಣರ ಒಂದು ಏನು ದೊಡ್ಡ ಚಳವಳಿ, ಒಂದು ಏನು ಸಮ ಸಮಗ್ರ ಸಮಾಜ ಪರಿವರ್ತನದ ಕೆಲಸ ಅವ್ರು ಏನು ಮಾಡಿದರು ಅದೆಲ್ಲ ಹೇಳಿದ್ದೆ, ಹಿಂಗದೆ ಹಿಂಗಿದೆ ಅಂತ. ಸೊ ಆಯಿತು, ನಾವು ವಿಚಾರ ಮಾಡ್ತೀನಿ ಅಂತ ಹೇಳಿ ಒಂದು ವಾರದ ನಂತರ ಕೇಳಿದ್ದು, ಹೌದು ನಾನು ಆಗ್ತೀನಿ ಅಂತ ಹೇಳಿದ್ರು. ಸೊ ಅದನ್ನು ತಿಳಿಸಿದೆ. ಸೊ ನನ್ನ ಅಭಿಪ್ರಾಯದೊಳಗೆ ಏನದಲ್ರಿ, ಅಲ್ಲಿಯೇ ಫಾರ್ಮರ್ಸ್ ಆದರೂ ಇರಲಿ, ಕೃಷಿಯಿಂದ ಬಂದವರು. ಈಗ ನೀವು ಅದೇ ಮಾಡ್ತದೆ, ನಾವು ಇಲ್ಲಿ ಕೃಷಿಕರ ಇದರಿಂದ ಬಂದವರು. ಸೊ ಅವರು ಫಾರ್ಮದ ಮೇಲೆ ಹುಟ್ಟಿದ್ರು. ಅವರು ಆರು ಮಂದಿ ಮಕ್ಕಳು, ಮೂರು ಮಂದಿ ತಮ್ಮ ಕೃಷಿಯನ್ನು ಮುಂದುವರ್ಸ್ಯಾರ, ಮೂರು ಮಂದಿ ಹೊರಗೆ. ಅಂದ್ರೆ ಮೂಲತಃ ಅಲ್ಲಿ ಒಂದು ಅಯೋವಾ ಅಂತ ಒಂದು ರಾಜ್ಯ ಇದೆ, ಅದು ಕಾರ್ನ್ ಕಂಟ್ರಿ ಅಂತಾರೆ.
ಮೂಲತಃ ಎಲ್ಲಿಯವ್ರಿ ಅವರು? ಊರು ಊರವ್ರದ್ರಿ?
ಈಗ ಹಂಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಜೋಳ, ನಮ್ಮ ರೊಟ್ಟಿ ಹೆಂಗೆ ಬೆಳೀತಾರೆ ಬಿಳಿ ಜೋಳದೆಲ್ಲ, ಅದು ಕಾರ್ನ್ ಕಂಟ್ರಿ, ಅದು ಅಯೋವಾ ಅಂತ.
ಅಮೇರಿಕಾದೊಳಗೆ ರೀ.
ಅಮೇರಿಕಾದೊಳಗೆ ಮಧ್ಯ ಭಾಗದೊಳಗೆ ಮಿಡ್ ವೆಸ್ಟ್ ಅಂತಾರೆ. ಈ ಶಿಕಾಗೋ, ಒಹಾಯೋ ಮಧ್ಯದೊಳಗೆ ಬಂದರೆ ದೊಡ್ಡ ದೇಶ ಇದೆ, ನಿಮ್ಗೆ ಗೊತ್ತು. ಸೊ ಅಲ್ಲಿ ಸ್ವಲ್ಪ ಪಶ್ಚಿಮಕ್ಕೆ ಇದೆ, ಶಿಕಾಗೋದ ಪಶ್ಚಿಮಕ್ಕೆ ಒಂದು ಐದುನೂರು ಮೈಲ್.
ಅಲ್ಲಿಂದ ಇಲ್ಲಿ ಬಂದಾಗ ರೀ ಅವ್ರಿಗೆ ಹೊಂದ್ಕೊಳಕ್ ಕಷ್ಟ ಆಗ್ಲಿಲ್ಲ ರೀ ಇಲ್ಲಿ ಇಂಡಿಯಾದೊಳಗೆ ರೀ?
ಅದು ಒಂದು ದೊಡ್ಡ ಕತೆ ಇದೆ. ಯಾಕಂದರೆ ಅವರು ಮೊದಲು ಆಫ್ರಿಕಾದೊಳಗೆ ಎರಡು ವರ್ಷ ಪೀಸ್ ಕೋರ್ ವಾಲಂಟಿಯರ್ ಅಂತ ಜಾನ್ ಎಫ್ ಕೆನಡಿ ಅಂತ ಅಲ್ಲಿನ ಪ್ರೆಸಿಡೆಂಟ್ ಆದಾಗ ಒಂದು ಕಾರ್ಯಕ್ರಮ ಶುರು ಮಾಡಿದರು. ಅಮೇರಿಕಾದ ಯುವಕರು ಯುವತಿಯರು ಬೇರೆ ದೇಶಕ್ಕೆ ಹೋಗಬೇಕು, ಆ ಸಂಸ್ಕೃತಿ ನೋಡಬೇಕು, ಇದು ಮಾಡಬೇಕು ಅಂತ. ಅವರು ಅಲ್ಲಿ ಬಂದಾಗ ಅವರ ಸಿಸ್ಟರು ಮತ್ತು ಅವರ ಬ್ರದರ್ ಇಲ್ಲ, ಇಬ್ಬರೂ ಅಮೇರಿಕನ್ಸ್ ಅವರು. ಅವರು ಇಂಡಿಯಾದೊಳಗೆ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಮೇಲೆ ನಮ್ಮದೇನು ರಿಸರ್ವೇಷನ್ಸ್ ಏನಿದೆ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಮಾಡಿದ್ದಾರೆ ಅದ್ರ ಬಗ್ಗೆನೇ ಅಭ್ಯಾಸ ಮಾಡಿ ಅವರು ಪಿ ಎಚ್ ಡಿ ಮಾಡಿದವರು. ಸೊ ಅವರಿಗೆ ಆಲ್ರೆಡಿ ಇಂಡಿಯಾದ ಬಗ್ಗೆ ಗೊತ್ತಿತ್ತು. ಮತ್ತು ಅವರ ಸಿಸ್ಟರು ಮೊದಲನೇ ಸಲ ನಾವು ಅಲ್ಲಿ ಭೇಟಿ ಆದಾಗ ಅವರು ಉಪ್ಪಿಟ್ಟು ಇವೆಲ್ಲ ಮಾಡೋದು ನೋಡಿದ್ರೆ ನನಗೆ ಭಾರಿ ಆಶ್ಚರ್ಯ ಆಗಿತ್ತು, ಏನಪ್ಪ ಎಲ್ಲ ಅಷ್ಟಕ್ಕಂತಿದ್ದಾರೆ. ಸೊ ಅಡ್ಜಸ್ಟ್ಮೆಂಟು ಸ್ವಲ್ಪ ಹೆಚ್ಚು ಕಡಿಮೆ ಯಾರಿಗಾದ್ರೂ, ಈಗ ನಮಗೂ ಅಡ್ಜಸ್ಟ್ಮೆಂಟ್, ಆದ್ರೆ ಅಂಥ ಏನು ಯಾವುದು ಏನೋ ಇದು.
ಭಾರತಕ್ಕೆ ಬಂದ ಕೂಡಲೇ ರೀ ಯಾವ ಹೋರಾಟಗಳನ್ನ ಮಾಡಿದ್ರಿ ನೀವು ಸ್ಟಾರ್ಟಿಂಗಿಂದ ರೀ?
ಇಲ್ಲಿ ನಾನು ಏನು ಹೋರಾಟ ಮಾಡಿಲ್ಲ ಭಾಳ. ಮೊದಲು ಬಂದ ಕೂಡಲೇ ನಮ್ಮದು ಮುಖ್ಯವಾಗಿ ಏನಿತ್ತಂದರೆ ನನಗೆ ಪ್ರೇರಣೆ ಅಂದರೆ ಗಾಂಧೀಜಿಯವರದು ಪ್ರೇರಣೆ ಮತ್ತು ಅಂಬೇಡ್ಕರ್ ಅವರ ಪ್ರೇರಣೆ. ಅಂಬೇಡ್ಕರ್ ಅವರು ಏನೊಂದು ಸಂವಿಧಾನ ಆಲ್ಮೋಸ್ಟ್ ಮೂರು ವರ್ಷ ಸಾಕಷ್ಟು ಅತಿ ಮಹತ್ವದ ವ್ಯಕ್ತಿಗಳು ಮಾಡಿದ್ದು ನಿಮಗೆ ಗೊತ್ತಿದೆ ಅದೆಲ್ಲ. ಡಿಸೆಂಬರ್ ಒಂಬತ್ತು ನಲವತ್ತಾರರಿಂದ ನವೆಂಬರ್ ಇಪ್ಪತ್ತಾರು ನಲವತ್ತೊಂಬತ್ತರವರೆಗೆ ಆಯಿತು. ಕೊನೆಯ ದಿವಸ ಅಂಬೇಡ್ಕರ್ ಅವರು ಏನೊಂದು ಸ್ಪೀಚ್ ಮಾಡಿ ಹೇಳ್ತಾರೆ ಅಂದರೆ, ನಾವು ಜನವರಿ ಇಪ್ಪತ್ತಾರು ನೈನ್ಟೀನ್ ಫಿಫ್ಟಿ ದಿವಸ ಒಂದು ವಿರೋಧಾಭಾಸದಲ್ಲಿ ಹೋಗ್ತಿದ್ದೇವೆ. ಏನು ವಿರೋಧಾಭಾಸ? ರಾಜಕೀಯ ಕ್ಷೇತ್ರದಲ್ಲಿ ಸಮಾನತೆ. ಮುಖೇಶ್ ಅಂಬಾನಿ ಅಂತ ಒಬ್ಬ ಅಗರ್ಭ ಶ್ರೀಮಂತ ಆಗಿರ್ಬೋದು, ಅವರು ಪ್ರಧಾನಮಂತ್ರಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರೆಲ್ಲ ಅವರಿಗೆ ಇರುವ ಮತ ಮತ್ತು ಒಬ್ಬ ಭೂರಹಿತ ಕಾರ್ಮಿಕ ಅವತ್ತೇ ದುಡಿದು ಅವತ್ತೇ ಸಾಯಂಕಾಲ ಅವ್ರು ದುಡಿಲಿಕ್ಕಂದ್ರೆ ಅವ್ರದ್ದು ಊಟ ಸಾಧ್ಯ ಇರೋದಿಲ್ಲ, ಅಂಥ ವ್ಯಕ್ತಿಯ ಮತ, ಇವರಿಬ್ಬರದು ಸಮಾನತೆ ಇದೆ, ಅದರೊಳಗೆ ಏನು ಅಂತಿಲ್ಲ. ಆದರೆ ಸಾಮಾಜಿಕ ಆರ್ಥಿಕ ಕ್ಷೇತ್ರದಲ್ಲಿ ತುಂಬ ತಾರತಮ್ಯಗಳಿವೆ, ವಿಷಮತೆಗಳು, ಅಸಮಾನತೆಗಳೇನಂತೇವೆ ನಾವು. ಅದನ್ನು ನಾವೆಲ್ಲರೂ ಕೂಡಿಕೊಂಡು ಈ ದೇಶದ ಭವಿಷ್ಯದಲ್ಲಿ ವಿಶ್ವಾಸ ಇರೋರು ಪ್ರಯತ್ನ ಮಾಡ್ತಿದ್ರೆ ಒಂದು ದಿವಸ ನಮ್ಮ ರಾಜಕೀಯ ಸ್ವಾತಂತ್ರ್ಯ ಗಂಡಾಂತರದಲ್ಲಿ ಬರ್ತದೆ ಅಂತ ಹೇಳಿ. ಸೊ ಅದು ಮತ್ತು ಗಾಂಧೀಜಿಯವರ ಸುದೀರ್ಘದಿಂದ ನಮಗೆ ತುಂಬ ಅದು ಪ್ರೇರಣೆ ಆಗಿತ್ತು. ನಾವೇನು ಇಂಡಿಯನ್ಸ್ ಫಾರ್ ಡೆಮಾಕ್ರಸಿಯಲ್ಲಿ ಹೋರಾಟ ಮಾಡಿದ್ದೆವು. ಅವಾಗ ನಾವೊಂದು ನ್ಯೂಸ್ ಲೆಟರ್ ತರ್ತಿದ್ದೆವು, ಅದರ ಹೆಸರು ಇಂಡಿಯನ್ ಒಪಿನಿಯನ್ ಅಂತ. ಗಾಂಧೀಜಿಯವರು ಸೌತ್ ಆಫ್ರಿಕಾದಲ್ಲಿದ್ದಾಗ ಅವರೇನು ಅಲ್ಲಿಯ ಭಾರತೀಯರ ಏನೊಂದು ಹಕ್ಕುಗಳ ಸಲುವಾಗಿ ಹೋರಾಟ ಮಾಡಿದರು, ಅದನ್ನು ಅವರು ತಮ್ಮ ಆತ್ಮಕಥೆಯಲ್ಲಿ ಬಹಳ ವಿವರವಾಗಿ ಬರೆದಿದ್ದಾರೆ. ಸೊ ಆವಾಗ ಅವ್ರು ನಡೆಸುತ್ತಿರುವಂಥ ಮ್ಯಾಗಝಿನ್ ಹೆಸರು ಇಂಡಿಯನ್ ಒಪಿನಿಯನ್. ಅದರಿಂದ ಪ್ರೇರಣೆ ಪಡೆದು ನಾವು ಮಾಡಿದ್ದೆವು. ಹೀಗಾಗಿ ನಮ್ಮ ಸ್ವತಂತ್ರ ಹೋರಾಟದ ಬಗ್ಗೆ, ನಮ್ಮ ಸ್ವಾತಂತ್ರ್ಯ ಹೋರಾಟದ ವ್ಯಕ್ತಿಗಳ ಬಗ್ಗೆ ಅವರ ದೃಷ್ಟಿಕೋನ, ಅವರು ಯಾಕೆ ಎಲ್ಲರೂ ಕೂಡಿಕೊಂಡು ಯಾವ ಸಾಮ್ರಾಜ್ಯದಲ್ಲಿ ಸೂರ್ಯ ಮುಳುಗುವುದಿಲ್ಲ ಅನ್ನುವಂಥ ಅಹಂಕಾರ ಇತ್ತು ಬ್ರಿಟಿಷರಿಗೆ, ಆ ಸೂರ್ಯ ಮುಳುಗೋದು ಅಷ್ಟೇ ಅಲ್ಲ, ಅವರು ತಮ್ಮ ನಡುಗಡ್ಡೆಗೆ ವಾಪಸ್ ಹೋಗಬೇಕಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅಂದರೆ ನಾವು ಸತ್ಯ, ಅಹಿಂಸೆ, ನ್ಯಾಯದ ಆಧಾರ ಮೇಲೆ ಹೋರಾಟ ಮಾಡಿದರೆ ಅದಕ್ಕೆ ಜಯ ಇದ್ದೇ ಇದೆ ಅನ್ನೋದು ಒಂದು ಒಂದು ನಿದರ್ಶನ. ಇದು ನಮ್ಮ ನಿಮ್ಮನ್ನು ಅಷ್ಟೇ ಪ್ರೇರಣೆ ಮಾಡಿದ್ದಲ್ಲ. ಕರ್ನಾ ನಮ್ಮದೇನು, ನಾನು ಎಲ್ಲಿದ್ದೇವೆ ಅಮೇರಿಕಾದೊಳಗೆ, ಅಲ್ಲಿ ಡಾಕ್ಟರ್ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕಪ್ಪು ಮತ್ತು ಬಿಳಿ ಜನರ ಸಮಾನತೆ ಸಲುವಾಗಿ ದೊಡ್ಡ ಹೋರಾಟ ಮಾಡಿದರು.
ಓಕೆ
ಅದಕ್ಕೆ ಅಮೇರಿಕನ್ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಅಂತಾರೆ. ದೊಡ್ಡ ಸಾಧನೆಗಳನ್ನು ಮಾಡ್ತಾರೆ. ಅದು ಮಾಡಬೇಕಾದ್ರೆ ಅವ್ರು ಹೇಳ್ತಾರೆ, ನನಗೆ ಪ್ರೇರಣೆ ಬಂದಿದ್ದು ಭಾರತದಿಂದ, ಅದು ಗಾಂಧಿಯವರಿಂದ, ಅವ್ರು ಸ್ವತಂತ್ರ ಹೋರಾಟದಿಂದ ಮತ್ತು ಏನೊಂದು ಸತ್ಯಾಗ್ರಹದ ಪರಿಕಲ್ಪನೆ ಕೊಟ್ಟರು. ಇಷ್ಟೇ ಅಲ್ಲ, ನೆಲ್ಸನ್ ಮಂಡೇಲಾ ಅಂತ ಎಲ್ಲಿ ಸೌತ್ ಆಫ್ರಿಕಾದೊಳಗೆ ಕೆಲವೇ ಬಿಳಿ ಜನರ ದಬ್ಬಾಳಿಕೆ ಬಹುಸಂಖ್ಯಾತ ಕಪ್ಪು ಜನರ ಮೇಲೆ ನಡೀತಾ ಇತ್ತು. ಅದನ್ನು ಹೋಗಲಾಡಿಸಿ ಮರು ಪ್ರಜಾಪ್ರಭುತ್ವವನ್ನು ಸ್ಥಾಪನೆಯನ್ನು ಮಾಡಿದ್ರಲ್ಲ, ಅವರು ಕೂಡ ಹೇಳ್ತಾರೆ ನಮಗೆ ಪ್ರೇರಣೆ ಬಂದಿದ್ದು ಇಲ್ಲಿಂದ ಅಂತ. ಸೊ ನಾವು ಕೂಡ ಅದರಿಂದ ಪ್ರೇರಣೆ ಬಂದಿಲ್ಲಿ ಬಂದಿದ್ದು. ಸೊ ನನ್ನ ಮುಖ್ಯ ಉದ್ದೇಶ ಏನಿತ್ತಂದರೆ, ಹಳ್ಳಿಯೊಳಗೆ ನೆಲೆಸಿ ಅಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಯಾರು, ಭೂರಹಿತ ಕಾರ್ಮಿಕರು, ಅತಿ ಚಿಕ್ಕ ರೈತರು ಅಂದರೆ ಎರಡೂವರೆ ಎಕರೆವರೆಗೆ, ಆಮೇಲೆ ಚಿಕ್ಕ ರೈತರು ಐದು ಎಕರೆವರೆಗೆ, ಇದು ನೀರಾವರಿ ಇರಲಾರ್ದು, ಎಲ್ಲಿ ನಿರುದ್ಯೋಗತನ ಜಾಸ್ತಿ ಇದೆ ಕ್ಷೇತ್ರದೊಳಗೆ. ಆಮೇಲೆ ಸಾಮಾಜಿಕವಾಗಿ ಶೆಡ್ಯೂಲ್ಡ್ ಕಾಸ್ಟು, ಶೆಡ್ಯೂಲ್ಡ್ ಟ್ರೈಬು, ಮಹಿಳೆಯರು, ಇವರು ಯಾರಿಂದ ಇದು ಮಾಡಿದರೆ ಅವ್ರನ್ನ ಸಂಘಟನೆ ಮಾಡಿ ಅವರಲ್ಲಿರುವ ಸೂಕ್ತ ಶಕ್ತಿಯನ್ನು ಹೊರಗೆ ತಂದು ಅವರು ಒಂದು ಗೌರವಯುತ ಜೀವನ ಮಾಡುವ ಹಾಗೆ ಮಾಡಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇತ್ತು. ಅದಕ್ಕೆ ಇಂಟಿಗ್ರೇಟೆಡ್ ರೂರಲ್ ಡೆವಲಪ್ಮೆಂಟ್ ಕಾರ್ಯಕ್ರಮವನ್ನು ನಾವಿಲ್ಲಿ ಶುರು ಮಾಡಿದ್ದೆವು. ನಾ ಏನು ಅಮೇರಿಕಾದಲ್ಲಿ ಇಂಡಿಯಾ ಡೆವಲಪ್ಮೆಂಟ್ ಸರ್ವಿಸ್ ಅಂತ ಶುರು ಮಾಡಿದ್ದೆವು. ಅಲ್ಲಿಯ ನಮ್ಮ ಗೆಳೆಯರು ನಮಗೆ ಸಹಾಯ ಮಾಡಿದರು ಅವರು ಶುರುವಾದೊಳಗೆಲ್ಲ. ಸೊ ನಿಮಗೆ ನಂಬಿಕೆ ಆಗಲಿಕ್ಕಿಲ್ಲ, ಅದು ನೈನ್ಟೀನ್ ಸೆವೆಂಟಿ ಫೋರ್ ಜನವರಿ ಒಳಗೆ ನಾವು ಶುರು ಮಾಡಿದ್ದೆವು. ಕಳೆದ ವರ್ಷ ಅದು ಐವತ್ತು ವರ್ಷ ಆಯಿತು.
ಓಕೆ
ಅದಕ್ಕೆ ನಮ್ಮ ದೇಶದವರೇ ಆದಂಥ ಅಭಿಜಿತ್ ಬ್ಯಾನರ್ಜಿ ಅಂತ ಎಮ್ ಐ ಟಿಯಲ್ಲಿದ್ದಾರೆ. ಅವರು ನೊಬೆಲ್ ಲಾರೆಟ್ ಎಕನಾಮಿಕ್ಸ್ ಒಳಗೆ ಅವರೇ ಬಂದಿದ್ದರು ಮುಖ್ಯ ಅತಿಥಿಯಾಗಿ.
ನೀವು ಹೋಗಿದ್ರಿ ಅಲ್ಲಿ?
ಭಾಳ ಅವ್ರು ನೀವು ಬರಲೇಬೇಕು ಅಂತ ಆಗ್ರಹ ಮಾಡಿದರು, ನಾನು ಕೂಡ ಅಲ್ಲಿಗೆ ಹೋಗಿದ್ದೆ.
ಓಕೆ ಓಕೆ
ಸೊ ಇಲ್ಲಿ ಬಂದ ಮೇಲೆ ನಾವು ಒಂದು ಹಳ್ಳಿಗಳ ಗುಂಪನ್ನು ಆರಿಸಿ, ಈ
ನೀವು ಕೈಗೊಂಡ ಕೈಗೊಂಡ ಮೊದಲ ಕೆಲಸ ಯಾವ್ದ್ರಿ ಇಲ್ಲಿ ಬಂದ ಕೂಡಲೇ?
ಹಾಂ ಮೊದಲನೇದಂದರೆ ಮೊದಲು ಎಲ್ಲಿ ಕೆಲಸ ಮಾಡಬೇಕು ಅನ್ನುವ ಒಂದು ಪ್ರಶ್ನೆ ಬಂದಿತ್ತು. ಆವಾಗ ಈಗಾಗಲೇ ಆ ದಿಶೆಯೊಳಗೆ ಪ್ರಯತ್ನ ಮಾಡಿದವರು ಅನುಭವವನ್ನು ನಾವು ಪ್ರಯತ್ನ ಅದನ್ನು ನಾವು ಉಪಯೋಗ ಮಾಡಿಕೊಂಡೆವು ನಮ್ಮ ಸಲುವಾಗಿ ಹ್ಯಾಂಗೆ ಮಾಡಬೇಕಂತ. ಸೊ ಒಂದು ಇದು ಇದೆ ನಮ್ಮ ಸೈನ್ಸ್ದೊಳಗೆ, ನ್ಯೂಟನ್ ಅಂತ, ಐಸಾಕ್ ನ್ಯೂಟನ್ ಅಂತ ಏನು ತುಂಬ ಪ್ರಸಿದ್ಧ ಇವರಿದ್ದಾರೆ. ಅವರು ಹೇಳ್ತಾ ಇದ್ರು, if I could look beyond It is by standing on the shoulders of the giants. ನಾನೇನಾದರೂ ಸಾಧನೆ ಮಾಡಿದರೆ, ಹಿಂದಿನವರು ಏನೋ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ, ಅವರು ಸಾಧನೆ ಮಾಡಿದರೆ ಅವು ನಮಗೆ ಏನಂತಾರಲ್ಲ, ಸ್ಟೆಪ್ಸ್ ಟು the success ಅಂತಾರಲ್ಲ, ಆ ರೀತಿ ಆಗಿದ್ದು ಅಂತ. ಸೊ ಅಂಥವ್ರದ್ದೆಲ್ಲ ಅನುಭವ ಕೇಳಿದಾಗ ಅವರು ನಮ್ಮ ಮೊದಲೇ ಅನ್ನಿಸ್ತು, ಉತ್ತರ ಪ್ರದೇಶದೊಳಗೆ ಬಿಹಾರದೊಳಗೆ ಬಡತನ ಭಾಳ ಇದೆ, ಅಲ್ಲಿ ಹೋಗಿ ಮಾಡಬೇಕು ಅಂತ. ಅವರೊಂದು ಅಲ್ಲೆಲ್ಲ ಬೇಡ, ಜನರಿಗೆ ವಿಶ್ವಾಸ ಇರೋದಿಲ್ಲ, ಜನ ಏನು ತಿಳ್ಕೊತಾರೆ, ನೀವು ಏನೋ ಒಂದು ಸ್ವಾರ್ಥದ ಸಲುವಾಗಿ ಬಂದಿರಿ ನೀವು ಅಂತ ಹೇಳಿ, ನೀವು ಕರ್ನಾಟಕದಲ್ಲೂ ಬಡತನ ಇದೆ, ಅಲ್ಲೇ ಟ್ರೈ ಮಾಡಿರಿ ಅಂತ. ಅದಕ್ಕೆ ಎಲ್ಲಿ ಮಾಡಬೇಕು, ಎಲ್ಲಿ ನೀರಾವರಿ ಇದೆ ಅಲ್ಲಿ ಬೇಡ. ಈಗ ನಾವು ಎಲ್ಲಿಂದ ಈಗ ಬೆಳವಣಿಗೆ ಅಂತ ನಾನು ಹೇಳಿದೆ ನಿಮಗೆ, ನಾವು ಅದೇನಂತಾರೆ ಹಿತ್ತಲ ಗಿಡ ಮದ್ದಲ್ಲ ಅಂತ, ಅಲ್ಲಿನೂ ಬೇಡ.
ಓ,
ಹಾಗಾದರೆ ಎಲ್ಲಿ ಹೋಗಬೇಕು? ನಾವು ಮುಂಡ್ರಗಿ ತಾಲೂಕಿನಿಂದ ನಾವು ರಾಣೆಬೆನ್ನೂರಿಗೆ ಹೋಗಿ ಕೊನೆಗೆ ರಾಣೆಬೆನ್ನೂರದೊಳಗೆ ಮೂರು ಕ್ಲಸ್ಟರ್ಸು, ಹಲಗೇರಿ, ಆಮೇಲೆ ಮೆಡ್ಲೇರಿ ಮತ್ತು ಇನ್ನೊಂದು ಹೊನ್ನತ್ತಿ ಅಂತ, ಅಲ್ಲೆಲ್ಲ ಅಭ್ಯಾಸ ಮಾಡಿ ಕೊನೆಗೆ ಎಲ್ಲಿ ಅತಿ ಸಮಸ್ಯೆಗಳಿವೆ, ನಿರುದ್ಯೋಗತನ, ಬಡತನ ಎಲ್ಲ, ಅದು ಮೆಡ್ಲೇರಿ ಒಳಗೆ ಮಾಡಬೇಕಂತ ಅಲ್ಲೇ ನಾವು ಇಪ್ಪತ್ತೊಂದು ಹಳ್ಳಿಗಳ ಗುಂಪನ್ನು ಆರಿಸ್ತೇವೆ. ಆವಾಗ ನೀವು ಹೇಳಿದಂಗೆ ಯೋಜನೆ ಏನು ತೊಗೊಳ್ಬೇಕು, ನಾವೆಲ್ಲ ಇದರಿಂದ ಏನು ಕಲ್ತಿದ್ದೇವೆ ಅಂದರೆ, ನಾವು ಬಹಳ ಜಾಣರ ಹಾಗೆ ನಮಗೇನೂ ಅನುಭವ ಇರಲಿಲ್ಲ. ಒಂದು ಹಳ್ಳಿಯೊಳಗೆ ಹುಟ್ಟೋದು ಬೇರೆ, ಅದು ಇದು ಮಾಡೋದು ಬೇರೆ, ಬಂದು ಇಂಥ ಕೆಲಸ ಮಾಡೋದೊಂದು ಬೇರೆ ವಾತಾವರಣ. ಸೊ ಆವಾಗ ನಮ್ಮದೇನೋ ಒಂದು ಸಿದ್ಧಾಂತ ಸ್ಪಷ್ಟವಾಗಿತ್ತಂದರೆ, ಯಾವ ಜನರ ಜೊತೆಗೆ ನಾವು ಕೆಲಸ ಮಾಡ್ಬೇಕಂತ ಮಾಡೇವೆ, ಅಲ್ಲಿ ಗುರುತಿಸಿ ಅಲ್ಲಿ ಹೋಗಿರ್ಬೇಕು ಮೊದಲು. ಹದಿಮೂರು ವರ್ಷ ನಾವು ಹಳ್ಳಿಯಲ್ಲಿದ್ದೆ, ನಾನು, ನಮ್ಮ ಹೆಂಡತಿ, ನಮ್ಮ ಮಕ್ಕಳು. ಮಕ್ಕಳು ಅಲ್ಲಿಗೆ ಸಾಲಿಗೆ ಹೋದರು, ತುಂಬ ಚಿಕ್ಕವರಿದ್ದರು, ನಾಲ್ಕು ವರ್ಷ.
ಎಷ್ಟು ಜನ ಮಕ್ಕಳು ರೀ ನಿಮ್ಗೆ?
ಇಬ್ಬರಿದ್ದಾರೆ, ಮೊದಲನೇ ಮಗ, ಎರಡನೇದವರು ಮಗಳು.
ಇಬ್ರು. ಅವ್ರೇನು ಮಾಡ್ತಾರೆ ಈಗ?
ಸೊ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೆ ಅವನು ಅಲ್ಲೇ ಹಳ್ಳಿಯಲ್ಲೇ ಸಾಲಿಗೆ ಹೋದ. ಮಗಳು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಆದಮೇಲೆ ಆಮೇಲೆ ಧಾರವಾಡಕ್ಕೆ ಬಂದರು, ಇಲ್ಲಿಂದ ಮುಂದುವರ್ಸಿದ್ರು ಅವರು. ಸೊ ಅಲ್ಲಿ ನಾವು ಇದ್ದಾಗ ಒಂದು ಆರೋಗ್ಯ, ಆಮೇಲೆ ಮಹಿಳೆಯರು ಹೈನುಗಾರಿಕೆ ಮಾಡೋದು. ಈಗ ಕೆ ಎಮ್ ಎಫ್ ಅಂತ ಏನಿದೆ, ಕರ್ನಾಟಕ ಮಿಲ್ಕ್ ಫೆಡರೇಷನ್, ಅಲ್ಲಿ ಯಾವುದಾದರೂ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಲ್ಲಿ ಮಹಿಳೆಯರ ಸಂಘಗಳಾಗಿದ್ದರೆ ಅವು ನಮ್ಮ ಏರಿಯಾದೊಳಗಿದೆ. ಆಮೇಲೆ ಶೆಪರ್ಡಿಂಗ್ ಕಮ್ಯುನಿಟಿ, ಅಲ್ಲಿ ಕುರುಬರ ಸಂಖ್ಯೆ ಭಾಳ ಜಾಸ್ತಿ ಇದೆ. ಈಗ ಕುರುಬರೇನೋ ಇದು ಮಾಡ್ತಾರೆ, ಕುರಿಗಳಿಗೆ ರೋಗಗಳಿರ್ತವೆ, ಹೆಂಗೆ ಮನುಷ್ಯರಿಗಿರ್ತಾವೆ. ಈಗ ನಾವು ರೋಗ ಬಂದ ಮೇಲೆ ಅದನ್ನು ಸರಿಪಡಿಸಲಿಕ್ಕೆ ಹೆಚ್ಚು ಎಕ್ಸ್ಪೆನ್ಸಿವ್ ಆಗ್ತದೆ, ಟೈಮ್ ಹಾಳಾಗ್ತದೆ, ಪ್ರೊಡಕ್ಟಿವಿಟಿ ಹೋಗ್ತದೆ. ಆದರೆ ರೋಗ ಬರಲಾರ್ದಂಗೆ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅವಾಗ ಹಳ್ಳಿ ಆರೋಗ್ಯ ಕಾರ್ಯಕರ್ತೆಯರು, ಆಮೇಲೆ ವಿಲೇಜ್ ಆ್ಯನಿಮಲ್ ಹೆಲ್ತ್ ಅಸಿಸ್ಟೆಂಟ್ಸ್ ಅಂತ ಮಾಡಿದೆವು ನಾವು. ಅವರೆಲ್ಲ ಅಲ್ಲಿಯವರಿಗೆ ಟ್ರೈನಿಂಗ್ ಮಾಡಿ, ಆ ಡಿವರ್ಮಿಂಗ್ ಅಂತಾರೆ, ಇವು ಏನು ಕುರಿಗಳಿಗೆ ಏನಿದೆ ಆಗ್ತದೆ, ಅದನ್ನು ಮಾಡಿದ ಕೂಡಲೇ ದೊಡ್ಡ ರೋಗ ಅಂತ ರೆಂಡರ್ ಪೆಸ್ಟ್ ಅದು ಬಂದರೆ ಆ ಇಪ್ಪತ್ತೊಂದು ಹಳ್ಳಿಗಳಿಗೆ ಎಲ್ಲ ಕಡೆಗೂ ಕುರಿಗಳು ದೊಡ್ಡ ಪ್ರಮಾಣದೊಳಗೆ ಸತ್ತು. ಆದರೆ ಮೂರು ಹಳ್ಳಿಗಳಲ್ಲಿ ಎಲ್ಲಿ ನಾವು ಮಾಡಿದ್ದೆವು ಅಲ್ಲಿ ಏನೂ ಸಾಯಲಿಲ್ಲ. ಸೊ ಎಲ್ಲರೂ ಬಂದರು. ಆಮೇಲೆ ಕರ್ನಾಟಕದ ಉದ್ದಕ್ಕೂ ಎಲ್ಲ ಕುರಿಗಾರರ ಒಂದು ಫೆಡರೇಷನ್ ಆಯಿತು. ಏನು ಅಂದರೆ ಅವರೇ ಯಾವ ರೀತಿ ಮುಂದೆ ಹೋಗ್ಬೇಕಂತ. ನಾವೇನು ಹಳ್ಳಿ ಆರೋಗ್ಯರ್ತಿಗಳ ಮಧ್ಯಮ ವಯಸ್ಸಿನ ಮಹಿಳೆಯರದು ಏನು ಅಂದರೆ ನಮ್ಮ ಏನಂತಾರೆ ಪುರುಷರು, ಮಹಿಳೆಯರು, ಮಕ್ಕಳು ಇವರದೆಲ್ಲ ಆರೋಗ್ಯ ಸಲುವಾಗಿ ಏನು ಮಾಡಿದೆವು. ಇವತ್ತು ಅದು ಯಶಸ್ವಿಯಾಗಿ ಅಲ್ಲೇ ಆಗಿದ್ದರಿಂದ ಈಗ ಆಶಾ ಕಾರ್ಯಕರ್ತೆಯರಂತ ಏನು ಬಂದಾರ, ಅದ್ರ ಶುರುವಾತು ಮಾಡಿದವರು ನಾವು. ಆಮೇಲೆ ಜಿಲ್ಲಾ ಪಂಚಾಯತಿಗೆ ಹೋಗಿ ಇದೊಂದು ಯಶಸ್ವಿ ಆಗಿದೆ, ಇಂಥ ಕೆಲಸ ನೀವು ಮಾಡ್ಬೇಕು ಬೇರೆ ಕಡೆಗೆ ಅಂತ ಹೇಳಿದಾಗ ಕೆಲವು ಒಳ್ಳೆಯ ಅಧಿಕಾರಿಗಳಿರ್ತಾರೆ, ಅವರು ಅದನ್ನು ಮಾಡಿ ಈಗ ನಿಮಗೆ ಪೆಂಡೆಮಿಕ್, ಈ ಕೋವಿಡ್ ನೈನ್ಟೀನ್ ಬಂದಾಗ ಅವರು ಎಂಥ ಮಹತ್ವದ ಪಾತ್ರ ಮಾಡಿದರು ಆಶಾ ಕಾರ್ಯಕರ್ತರು ಅನ್ನೋದು ನಿಮಗೆ ಗೊತ್ತಿದೆ. ಸೊ ಈ ಪ್ರಕಾರದ ರೂರಲ್ ಡೆವಲಪ್ಮೆಂಟ್ ಕೆಲಸ ಮಾಡ್ತಾಯಿದ್ರು. ಹೋರಾಟದ ಕೆಲಸ ಶುರು ಆಗಿದ್ದಂದರೆ ಅಂದರೆ ಚಿಂತನೆ, ಹೋರಾಟ ಅಲ್ಲ. ಒಂದೂವರೆ ವರ್ಷ ಎರಡು ವರ್ಷ ಆದ ನಂತರ, ಯಾಕೆ ಭಾಳಷ್ಟು ಜನ ನಮಗೇನು ಕಂಪ್ಲೇಂಟ್ ಮಾಡ್ಲತ್ತ, ನಿಮ್ಮ ಕಾರ್ಯಕ್ರಮಗಳನ್ನು ನೀವು ನಮ್ಮನ್ನು ಒಳಗೊಂಡು ನಮ್ಮ ಕಡೆಯಿಂದ ಏನೆಲ್ಲ ಮಾಡ್ಲತ್ತೇವು, ಇದು ನಮ್ಮ ಆರೋಗ್ಯ ಸುಧಾರಿಸದ, ನಮ್ಮ ಜೀವನ ಚಲೋ ಆಗ್ಲತ್ತದ, ಇವನ್ನೆಲ್ಲ ಮಾಡ್ಯಾವ. ಆದರೆ ನದಿ ದಂಡೆ ಮೇಲೇನು ಗ್ರಾಮಗಳದಾವೆ, ಅಲ್ಲಿ ಅವರ ಆರೋಗ್ಯ ಸರಿ ಇಲ್ಲ. ಯಾಕಿಲ್ಲ? ತುಂಗಭದ್ರಾ ನದಿಯ ನೀರು, ಒಂದು ಗಾದೆ ಮಾತೇನಪ್ಪ ಅಂದ್ರೆ ತುಂಗಾ ಪಾನ ಗಂಗಾ ಸ್ನಾನ ಅಂತ.
ಗಂಗಾಸ್ನಾನ.
ಅಂದರೆ ಅಷ್ಟು ಸ್ವೀಟ್ ವಾಟರು. ಇವತ್ತು ಅದು ವಿಷಪೂರಿತವಾಗಿದೆ. ಯಾರಿಂದ? ಹರಿಹರ್ ಪಾಲಿಫೈಬರ್ ಅಂತ ಬಿರ್ಲಾದವರು ಒಂದು ಫ್ಯಾಕ್ಟ್ರಿ ಇದೆ, ಇನ್ನೊಂದು ಗ್ರಾಸ್ಲಿನ್ ಅಂತ ಇದೆ. ಅಂದರೆ ಏನದು, ಈ ನಿಮ್ಮ ಯುಕಲಿಪ್ಟಸ್ಸು ಇವು ಸಾಫ್ಟ್ ಪಲ್ಪ್ ವುಡ್ಡನ್ನು ತೆಗೆದುಕೊಂಡು ಅವರು ಕೃತ್ರಿಮ ಬಟ್ಟೆ ಏನಿದೆ ಅದರ ನಾರನ್ನು ಮಾಡ್ತಾರೆ, ಇವೆರಡೂ ಕೂಡಿಕೊಂಡು. ಸೊ ಅವರು ಏನು ಅವನ್ನೆಲ್ಲ ಮಾಡ್ತಾಯಿದ್ರು ಬೇರೆ ಬೇರೆ ಕೆಮಿಕಲ್ಸ್ ಅದು ಬಳಸಿ ಅವನ್ನ ಟ್ರೀಟ್ಮೆಂಟ್ ಮಾಡೋದು ಅವ್ರ ಕರ್ತವ್ಯ ಇರ್ತದೆ. ಈಗ ಹೆಂಗೆ ಒಂದು ಉದ್ಯೋಗ ಸ್ಥಾಪನೆ ಮಾಡಿ ಅದನ್ನು ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ, ಆ ಮಾಡಿದಂಥ ಪೊಲ್ಯೂಷನನ್ನು ಸರಿಪಡಿಸ್ಬೇಕು, ಅದು ಅವ್ರ ಕರ್ತವ್ಯ ಇದೆ. ಅವ್ರು ಮಾಡ್ತಿದ್ದಿಲ್ಲ. ಆದರೆ ಜನರೇನು, ಇದು ಭಾಳ ದೊಡ್ಡ ವಿಷಯ, ಇದನ್ನು ನಮ್ಮ ಕಡೆಯಿಂದ ಆಗೋದಿಲ್ಲ, ನಿಮ್ಮಂಥವ್ರು ಇದನ್ನು ತೊಗೊಂಡು ನಮ್ಮ ಸಲುವಾಗಿ ಮಾಡಬೇಕು ಅನ್ನುವಂಥ ವಿಚಾರ ಇತ್ತು. ನಾವು ಹೇಳಿದೆವು ಅದು ಅಂದೂ ಹಾಗಿಲ್ಲ, ನಿಮ್ಮೊಳಗೆಲ್ಲ ಸಾಮರ್ಥ್ಯ. ಈಗ ನಿಮ್ಮವರೇ ಮಧ್ಯಮ ವಯಸ್ಸಿನ ಮಹಿಳೆಯರು ಹಳ್ಳಿಯ ಆರೋಗ್ಯ ಕಾರ್ಯಕರ್ತೆಯರಾಗಿ ಎಷ್ಟು ನಿಮ್ಮ ಆರೋಗ್ಯದ ಮಟ್ಟ ಸುಧಾರಿಸಿದೆ. ಇವತ್ತು ದೊಡ್ಡ ದೊಡ್ಡ ಶಹರದೊಳಗೆ ಇರಲಿಕ್ಕಿಲ್ಲ, ಅಷ್ಟು ಚಲೋ ಆಗಬೇಕಾದ್ರೆ ನಿಮ್ಮ ಪ್ರಯತ್ನ ಇದೆ. ನಿಮ್ಮ ಕುರಿಗಳ ಆರೋಗ್ಯ ಸರಿ ಇರಬೇಕಾದ್ರೆ ಈ ಕುರಿಗಾರರ ಒಳಗೆ ಇರುವಂತಹ ಯುವಕರು ಅದನ್ನು ಕಲಿತು ಅದನ್ನೆಲ್ಲ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಸೊ ನಿಮ್ಮೊಳಗೆ ಆ ಸಾಮರ್ಥ್ಯ ಇದೆ, ನೀವು ತಯಾರಿದ್ದರೆ ನಾವು ಮಾಡ್ತೀವಿ. ನಾವು ನಿಮ್ಮ ಸಲುವಾಗಿ ಮಾಡಲಿಕ್ಕೆ ಬಂದು ನಮಗೆ ಅದರಿಂದ ಏನಾಗಬೇಕಾಗಿಲ್ಲ. ನಿಮ್ಮ ಜೀವನ, ನಿಮ್ಮ ಇದು ಒಳ್ಳೆಯದಾದರೆ ನಮಗೊಂದು ಸಂತೃಪ್ತಿ ಆಗ್ತದೆ. ನಾವು ಬಡತನದಿಂದ ಬಂದವರು, ಬಡವರ ಒಳಗೆ ಒಂದು ಸಾಮರ್ಥ್ಯ ಅನ್ನೋದು ಇರ್ತದೆ. ಆದರೆ ಕಾರಣಾಂತರಗಳಿಂದ ಇವತ್ತಿನ ಸಮಾಜದ ವ್ಯವಸ್ಥೆ ಏನಿದೆ ಇದರಿಂದ ಅವ್ರಿಗೆ ಅವಕಾಶ ಸಿಗೋದಿಲ್ಲ, ಅದನ್ನು ಮಾಡಬೇಕು ಅನ್ನೋದೈತೆ. ಸೊ ಕೊನೆಗೆ ಒಂದೂವರೆ ಎರಡು ವರ್ಷದ ನಂತರ ಅವರು ನಾವು ಮಾಡಬಹುದು ಅನ್ನೋ ವಿಚಾರಕ್ಕೆ ಬಂದರು. ಬಂದು ಆಮೇಲೆ ಆ ಹೋರಾಟ ತೊಗೊಂಡೆವು. ಅದು ಮೊದಲನೇ ಹೋರಾಟ, ತುಂಗಭದ್ರಾ ಮಾಲಿನ್ಯ.
ಓಕೆ, ಅಲ್ಲಿಂದ ಮುಂದೆ ರೀ?
ಹೌದು, ಅದು ಸುಮಾರು ಹತ್ತು ಹನ್ನೆರಡು ವರ್ಷ ಆಯಿತು.
ಅದಾದ ನಂತರ ರೀ?
ಅದನ್ನು ನಾವು ತುಂಬ ವಿಚಾರ ಮಾಡಿ ಹ್ಯಾಂಗೆ ತೊಗೋಬೇಕು ಅನ್ನೋದ್ರ ಬಗ್ಗೆ ಭಾಳ ಪ್ಲ್ಯಾನ್ ಮಾಡಿದ್ದೆವು. ಒಂದು ಕಡೆಗೆ ಮೊಟ್ಟ ಮೊದಲನೇ ಸಲ ಸಮಾಜ ಪರಿವರ್ತನಾ ಸಮುದಾಯ, ಆಮೇಲೆ ಹಳ್ಳಿಯೊಳಗಿನ ಬೇರೆ ಬೇರೆ ಮಹಿಳೆಯರು, ಪುರುಷರು, ಕುರಿಗಾರರು ಇವರೆಲ್ಲ ಏನಾದಾರೆ ಅವ್ರನ್ನ ಒಳಗೊಂಡು ರಾಣೆಬೆನ್ನೂರಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಡಾಕ್ಟರ್ ಎಸ್ ಎಲ್ ಪವಾರ್ ಅಂತ. ಅವ್ರು ನಮ್ಮ ವಾಲಂಟಿಯರು, ನಮ್ಮ ಸಂಸ್ಥೆಗೆಲ್ಲ ಪ್ರೆಸಿಡೆಂಟ್ ಆಗಿದ್ದರು. ಸೊ ಅವರು ಎಲ್ಲರನ್ನೂ ಕೂಡ್ಕೊಂಡು ನಾವು ಮೊದಲನೇ ಸಲ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಕರ್ನಾಟಕ ಹೈಕೋರ್ಟ್ದೊಳಗೆ ಹಾಕಿದೆವು. ಹನ್ನೆರಡು ವರ್ಷ ನಡೆದು ಎಕ್ಸ್ಪರ್ಟ್ ಕಮಿಟಿ ಮಾಡಿ ಎಲ್ಲ ಮಾಡಿ ಕೊನೆಗೆ ಅದು ಯಶಸ್ವಿಯಾಗಿ ಹೈಕೋರ್ಟ್ ಹೇಳ್ತು, ನೀವು ತುಂಬ ಸಾರ್ವಜನಿಕ ಹಿತಾಸಕ್ತಿ ಮಾಡಿದ್ರಿಂದ ಟೋಕನ್ ಆಗಿ, ಅಂದರೆ ಸಾಂಕೇತಿಕವಾಗಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅವರು ಫ್ಯಾಕ್ಟ್ರಿಯವ್ರು ಕೊಡಬೇಕು ನಿಮಗೆ, ನೀವು ಇದು ಮಾಡಿದ್ದಕ್ಕೆ. ಅಷ್ಟೇ ಅಲ್ಲ, ಅದಕ್ಕೇನೋ ಒಂದು ಲೋಕಲ್ ಸಮಿತಿಯನ್ನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವರು ಮುಂದೆ ಬಂದು ಮಾಡಿದರು. ಅದರ ಚೇರ್ಮನ್ರು ಕೂಡ ನಮ್ಮ ಸಂಸ್ಥೆಯ ಅಧ್ಯಕ್ಷನೇ ಶೋಭಾ ಕರ್ಜಿಯವರಂತೆ ಇದ್ದರು. ಸೊ ಅವರು ಮುಂದಿನ ಇಪ್ಪತ್ತು ವರ್ಷ ಅದಕ್ಕೆ ತುಂಬ ವ್ಯವಸ್ಥಿತವಾಗಿ ಭಾಳ ಒಳ್ಳೆಯ ಲೀಡರ್ಶಿಪ್ಪು ಕೊಟ್ಟು ಮಾಡಿದರು. ಅಂದರೆ ಏನೇ ಒಂದು ಸ್ಥಾನಿಕ ಸಮಸ್ಯೆ ಇದ್ದರೆ ಅವರ ಪಾತ್ರ ಇರಬೇಕು. ಆ ಒಂದು ಮಾಲಿನ್ಯವನ್ನು ತಿಳ್ಕೊಳ್ಳುವಂಥ ಸಾಮರ್ಥ್ಯ ಅಷ್ಟೇ ಅಲ್ಲ, ಅದನ್ನು ನಿಯಂತ್ರಣ ಮಾಡುವಂಥ ಒಂದು ಲೀಡರ್ಶಿಪ್ನು ಕೂಡ ಅವ್ರು ಮಾಡಬೇಕು. ಅದಕ್ಕೆ pollution control board regional officer ಏನಿರ್ತಾರೆ ಅವರು ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ, ಅವರು ಚೇರ್ಮನ್, ಆಮೇಲೆ ಗ್ರಾಮಸ್ಥರು ಮೆಂಬರ್ ಇರ್ತಾರೆ, ಇಂಡಸ್ಟ್ರಿಯಲ್ ಮೆಂಬರ್ಸ್ ಇರ್ತಾರೆ, ಸರ್ಕಾರದ ಅಧಿಕಾರಿಗಳು, ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಫಿಶರೀಸ್ ಇರ್ತಾರೆ, ಇವರೆಲ್ಲರೂ. ಯಾಕಂದರೆ ಮೀನುಗಳು ದೊಡ್ಡ ಪ್ರಮಾಣದಲ್ಲಿ ಸಾಯ್ತಿದ್ದು ಅವ್ರ ಪೊಲ್ಯೂಷನ್ ಸಲುವಾಗಿ ಇದೆಲ್ಲ. ಸೊ ಅದಾದ ನಂತರ ಎಪ್ಪತ್ತೈದು ಸಾವಿರ ಎಕರೆ ಜಮೀನನ್ನು ಮಲೆನಾಡ ಜಿಲ್ಲೆಗಳಲ್ಲಿ, ಯಾವುದು ಚಿಕ್ಕಮಗಳೂರು, ಶಿವಮೊಗ್ಗ, ಧಾರವಾಡ, ಆಮೇಲೆ ಬೆಳಗಾವಿ, ಇಲ್ಲಿ ಎಪ್ಪತ್ತೈದು ಸಾವಿರ ಎಕರೆ ಗೋಮಾಳಗಳು, ಗೋಚಾರಗಳು, ಇವೆಲ್ಲ ಬೇರೆ ಬೇರೆ ಏನು ಸಾರ್ವಜನಿಕ ಜಮೀನಿದೆ, ಇದನ್ನು ಅದೇ ಸೇಮ್ ಬಿರ್ಲಾ ಫ್ಯಾಕ್ಟ್ರಿ ಅವರಿಗೆ ಕೊಟ್ಟು ಅಲ್ಲಿರುವ ಅರಣ್ಯವನ್ನು ನಾಶ ಮಾಡಿ ಅಲ್ಲಿ ನೀಲಗಿರಿ ಗಿಡಗಳನ್ನು ಬೆಳೆದು ಅವ್ರಿಗೆ ಕೊಡಬೇಕಂತ ಕೊಟ್ಟಿದ್ರು. ಅದನ್ನು ಶಿವರಾಮ್ ಕಾರಂತರು ನಮಗೇನು ಚೇರ್ಮನ್ರಾಗಿದ್ದರು, ಸಮಾಜ ಪರಿವರ್ತನೆ ಕೂಡಿಕೊಂಡು ಸುಪ್ರೀಂ ಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಹಾಕಿದೆವು. ಆಮೇಲೆ ಏನು ಸತ್ಯಾಗ್ರಹವನ್ನು ನಾವು ಮಾಲಿನ್ಯದ ವಿರುದ್ಧ ಮಾಡಿದಾಗ ಸಾವಿರ ಜನ ಹರಿಹರ್ ಪಾಲಿಫೈಬರ್ ಫ್ಯಾಕ್ಟ್ರಿ ತುಂಬ ಶಾಂತವಾಗಿ ನಿಲ್ತಾರೆ, ಏನೂ ಮಾತಾಡೋದಿಲ್ಲ, ಏನಿಲ್ಲ. ಅದಕ್ಕೆ ವಿಜಿಲ್ ಲೈನ್ ಅಂತೀವಿ ಮೊದಲನೇದು. ಸೊ ಇಲ್ಲಿ ನಾವು ಅದನ್ನು ಮುಂದುವರೆದು ಯಾವ ನೀಲಗಿರಿ ಸಸಿಗಳನ್ನು ಈ ಬಿರ್ಲಾದವರ ಹರಿಹರ್ ಪಾಲಿಫೈಬರ್ಸು ಮತ್ತು ಕರ್ನಾಟಕ ಸರ್ಕಾರದವರ ಕರ್ನಾಟಕ ಫಾರೆಸ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಬ್ಬರೂ ಕೂಡಿಕೊಂಡು ಒಂದು ಜಂಟಿ ಕಾರ್ಪೊರೇಷನ್ ಮಾಡಿದರು. ಅದು ಕರ್ನಾಟಕ ಪಲ್ಪುಡ್ ಲಿಮಿಟೆಡ್ ಅಂತ. ಐವತ್ತೊಂದು ಪರ್ಸೆಂಟ್ ಶೇರ್ ಸರ್ಕಾರ, ನಲವತ್ತೊಂಬತ್ತು ಪರ್ಸೆಂಟ್ ಅವರು.
ಸರ್ಕಾರದ ಮೆಜಾರಿಟಿ ಇದ್ದರೂ ಕೂಡ ಎಲ್ಲ ಕೆಲಸ ಮಾಡೋರು ಪ್ರೈವೇಟ್ ಮಂದಿನೇ. ಸೊ ಅದು ಎಲ್ಲ ವ್ಯವಹಾರಗಳನ್ನು ಏನೇನು ಮಾಡಿದರು, ಸುಪ್ರೀಂ ಕೋರ್ಟ್ದ ತಡೆಯಾಜ್ಞೆಯ ವಿರುದ್ಧ ಹೆಂಗೆ ಲ್ಯಾಂಡ್ ಟ್ರಾನ್ಸ್ಫರ್ ಮಾಡಿದರು, ಅವೆಲ್ಲ ಕೊಟ್ಟು ಒಂದು ಕಡೆಗೆ ಅಲ್ಲಿ ಹೋರಾಟ ಮಾಡಿದರೆ, ಇನ್ನೊಂದು ಕಡೆಗೆ ಸತ್ಯಾಗ್ರಹ ಮಾಡಿ ಎಲ್ಲ ಮಾಡಿ ನಾವು ಕೊನೆಗೆ ಕರ್ನಾಟಕ ಸರ್ಕಾರನೇ ನಿರ್ಧಾರಕ್ಕೆ ಏನು ಬಂತಂದರೆ, ಇದು ಜನಹಿತದಲ್ಲಿಲ್ಲ, ಈ ಪ್ಲಕ್ ಆ್ಯಂಡ್ ಪ್ಲ್ಯಾಂಟ್, ಕಿತ್ತಿಕೋ ಹಚ್ಚಿಕೋ ಸರ್ಕಾರ. ಆ ಪುಸ್ತಕ ಕೊಡ್ತೇನೆ ನಾನು ನಿಮಗೆ.
ಓಕೆ.
ಅದು ತುಂಬ ಯಶಸ್ವಿಯಾಗಿ ಕೊನೆಗೆ ಸರ್ಕಾರನೇ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಸುಪ್ರೀಂ ಕೋರ್ಟದಲ್ಲಿ ಅರ್ಜಿ ಹಾಕಿ, ಯಾವ ಸಲುವಾಗಿ ಬಂದಿದ್ದರು ನಿಮ್ಮ ಪಿಟಿಷನರು, ಅದನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ. ಸೊ ಅದು ಒಂದು ದೊಡ್ಡ ಪೀಪಲ್ಸ್ ಮೂವ್ಮೆಂಟ್, ಅಂದರೆ ಜನಾಂದೋಲನ ಏನದಲ್ಲ, ಜನರದ ಆಂದೋಲನ, ಅದಕ್ಕೊಂದು ದೊಡ್ಡ ಯಶಸ್ಸು ಸಿಕ್ಕಿದೆ.